Hi hello welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಯಾನಿನಿ ಕಾಂಡೆ ಬೇಗ ಲಕ್ಕದ್ ತಿಂಡಿ ಮಲ್ತ ದೀದ್ ಕುಂಟರ್ದೆರೆ ಪಿದಡಿಯೆ. ಐನರಂಟೆ ಪೋತೆ ಕುಂಟರ್ದೆರೆ. ಕುಂಟರ್ದು ಆನಗ 6 ಗಂಟೆ ಆಂಡ್. 6 ಗಂಟೆ ಕುಂಟಾಜಿಡೊಂದುಲ್ಲೆ ಸರಿ ಬೊಲ್ಪ ಆತುಜಿ, ಬೊಲ್ಪ ಆವೊಂದುಂಡು ಆತೆ, ಕತ್ತಲೆ ಕತ್ತಲೆ ಉಂಡು. ಅಂಚ ಐನರಂಟೆ ಪೋಂಡ 6 ಗಂಟೆಗೆ ಆಪುಂಡು, ಇಜ್ಜಿಂದಾಂಡ ಬೊಕ ಲೇಟ್ ಆಪುಂಡು. 6 ಗಂಟೆದ ಲೈಡ್ ಕುಂಟರ್ದು ದಾಂಡ ಬೊಕ್ಕ ಚಾ ಪರ್ಪಿನಿ ಪಿದಡುನು. ತಿಂಡಿ ಮಂತ್ ದೀದ್ ಯಾನ್ ಕುಂಟರ್ದರೆ ಪೋಪಿನಿ. ಅಪಗ ಮೇರ್ ಜೋಕ್ಲೆನ್ ಲಕ್ಕಾದ್ ತಿಂಡಿ ಪೂರ ಆರೆ ಕೊರ್ಪೆರ್. ಅಕ್ಲ್ನ ತಿಂಡಿ ತಿಂದಾನಗ ಎನ್ನ ಕುಂಟರ್ದದ ಆಪುಂಡು. ಎನ್ನ ಕುಂಟರ್ದಾಂಡ ಬೊಕ್ಕ ಯಾನ್ ಚಾ ಪರ್ದ್ ಬೊಕ್ಕ ಪಿದಡುನು. ಆಜರೆ 6:40 ಲೈಡ್ ಇಲ್ಲ್ ಬುಡ್ಪ ಎಂಕುಲು. 7 ಗಂಟೆದ ಉಲಾಯಿಡ್ ಅಂಗಡಿ ಬತ್ತ್ ರೀಚ್ ಆವೊಡು. ಇಜ್ಜಿಂದಾಂಡ ಬೇರೆಗ್ ಲೇಟ್ ಆಪುಂಡು. ಅಂಚ ಯಾನ್ ರಡ್ಡ್ ದಿನಕ್ಕೊರ ಅವೇ ಮೂಜಿ ದಿನಕ್ಕೊರ ಕುಂಟರ್ದುನು. ಡೈಲಿ ಕುಂಟರ್ದರೆ ಆಪುಜಿ ಎಂಕ್. ತಿಂಡಿ ಮಲ್ಪೆರೆ ಇತ್ತುಂಡ ಬಂಗ ಆಪುಂಡು, ಟೈಮ್ ಯಾವುಜಿ. ಒರ ಒರ ಲಕ್ಕನಗಲ ಲೇಟ್ ಆಪುಂಡು. ಬೇಗ 5 ಗಂಟೆಗೆ ಕರೆಕ್ಟ್ ಲಕ್ಕೆಡ ಬೇಗ ಬೇಗ ಆಪುಂಡು. ಒಂಜಿ 10 ನಿಮಿಷ ಜೆಪ್ಪುಗ ಬಂದು ಒಂಚೂರು ಜೆತ್ತೆಡ ಬೊಕ್ಕ ಲೇಟ್ ಆಪುಂಡು, ಕುಂಟರ್ದರೆ ಆಪುಜಿ. ತಿಂಡಿ ಮಲ್ತಿದಾನಗನೇ ಜೋಕುಲು ಲಕ್ಕಿಯೆರಡ ಬೊಕ್ಕ ಪೊರ್ತಾಪುಂಡು, ಬೊಕ್ಕ ಕುಂಟರ್ದುನ ಬೊರ್ಚಿ ಪನ್ಪೆರ್ ಮೇರ್. ಬಾರಿ ಧೈರ್ಯೊಡು ಪೂರ ಪಿದಯಿ ಆಜಿಡೊಂದುಲ್ಲೆ ಕುಂಟು. ಬರ್ಸ ಬತ್ತುಜಿಡ ಯಾವು. ಇತ್ತೆ ಒಂಜಿ ರಡ್ಡ್ ಮೂಜಿ ದಿನೊಟು ಪಗೆಲ್ಡ್ ಬರ್ಸ ಬರ್ಪುಜಿ. ಲಾಯ್ಕ್ ದೊಂಬು ಕಾಯೊಂದುಂಡು. ದೊಂಬು ತೂನಗ ಎಂಕ್ ಅಂಗಡ್ಡ್ ಕುಲ್ಲುನಗ ಆಸೆ ಆಪುಂಡು, ಶ್ಯೆ ಕುಂಟರ್ದ್ ಪಾಡ್ದುಂಡಾಂಡ ನುಂಗುದು ಅತ್ತ ಅಂದ್ ಆಪುಂಡು. ಐಕೋಸ್ಕರ ಇನಿ ಅರ್ದ್ ಪಾಡೊಂದುಲ್ಲೆ. ನೆಟೆ ಪಕ್ಕಿಲ್ನ ಪೂರ ಸೌಂಡ್ ಶೋಕು ಕೇನುಂಡು ಕಾಂಡೆ. ಪಂಡ ಮರ ಮಟ್ಟುಂಡತೆ, ಅಂಚಾದ್ ಸೌಂಡ್ ಲಾಯ್ಕ್ ಕೇನುಂಡು. ಕಾಂಡೆ ಬೇಗ ಲಕ್ಕಂಡ ಮಾತ್ರ, ಬೊಕ್ಕ ಲೇಟ್ ಆಂಡ ಅವು ಗೊತ್ತಾಪುಜಿ ನಂಕ್. ಪಿದಯಿದ ಸೌಂಡ್ ಒಟ್ಟಿಗೆ ಈ ಪಕ್ಕಿಲ್ನ ಸೌಂಡ್ ಗೊತ್ತಾಪುಜಿ. ಅಂಚ ಯಾನಿತ್ತೆ ಕಾಂಡೆ ಬೇಗ ಅರ್ದುನಗ ಶೋಕು ಸೌಂಡು. ಯಾನ್ ಪೋನಗ ಕತ್ತಲೆ ಇತ್ತುಂಡು ಅರ್ದೆರೆ ಪೋನಗ ಪೋಡಿಗೆ ಪೋಡಿಗೆ ಆಪುಂಡು. ಪಂಡ ಎಂಕ್ಲ ಕಲ್ಲೊಂತೆ ದೂರ ಅಕಾರ ಜಾಲಿಡ್ದಲ ಅಕಾರ ಮಿತ್ತ್ ಪೋಡು. ಅಂಚಾದ್ ಒಂಚೂರು ಪೋಡಿಗೆ ಪೋಡಿಗೆ ಆಪುಂಡು. ಯಾನ್ ಮೊಬೈಲ್ದ ಟಾರ್ಚ್ ಪೂರ ಪಾಡ್ದ್ ಪೋಪಿನಿ. ಅಂಚ ಪಂಡ ಇತ್ತೆ ಬೊಲ್ಪಾಪಿನಿ ಲೇಟ್ ಆತೆ, ಅಂಚಾದ್ ಕತ್ತಲೆನೆ ಉಪ್ಪುಂಡು. 6 ಗಂಟೆಲ ಕರಿಯುಂಡು ಬೊಲ್ಪಾನಗ. ಅಂಚಾದ್ ಕತ್ತಲೆಗ್ ಒಂಚೂರು ಪೋಯೆರೆ ಪೋಡಿಗೆಲ ಆಪುಂಡು. ಬರ್ಸ ಇತ್ತುಂಡ ಅಂತೂ ಉದಾಸೀನಲ ಆಪುಂಡು. ಅಂಚಾದ್ ಎನ್ನ ಅರ್ದುನ ಒಂತೆ ಒರಿಯುನು. ರಡ್ಡ್ ದಿನಕ್ಕೊರ ಮೂಜಿ ದಿನಕ್ಕೊರ ಮಂತ್ ಅರ್ದುನು. ಬೊಕ ದಾದನ ಅರ್ದೊಡೆ ಅತ್ತೆ, ರಡ್ಡ್ ದಿನ ದೀಂಡಲ ಮೂಜಿ ದಿನ ದೀಂಡಲ ಅರ್ದುನ ಅರ್ದೊಡೆ, ದಾಲ ಮಲ್ಪುಲಕ ಇಜ್ಜಿ. ಅಂಚ ಬೊಕ ನಾಲ್ ಜನತ ಕುಂಟುಂಡತೆ, ಅಂಚಾದ್ ಮಸ್ತ್ ಆಪುಂಡು ಕುಂಟು ಎನ್ನ. ಎನ್ನ ಕುಂಟು ಪೂರ ಆಜಿಡ್ದ್ ಪೂರ ಆಂಡ್. ನನ ಯಾನ್ ಚಾ ಪರ್ದ್ ಬೇಗ ಪಿದಾಡುವೆ, ಇಜ್ಜಿಂದಾಂಡ ಬೊಕ ಪೊರ್ತಾಪುಂಡು.
ಹಾಯ್, ಹಲೋ, ನಮಸ್ಕಾರ ಮಾತೆರಿಗ್ಲ. ಯಾನ್ ಸ್ಕೂಲಿಗೆ ಬುಡ್ದು ಬತ್ತೆ ಬಾಲೆನ್. ಸ್ಕೂಲಿಗೆ ಬುಡ್ದು ಬತ್ತದ್ದು ಈ ವ್ಲಾಗನ್ನು ಕಂಟಿನ್ಯೂ ಮಂತೊಂದುಲ್ಲೆ. ಕಾಲ್ ಬತ್ತನ್ ಕಸ್ಟಮರ್ನ, ಅಂಚ ಅಂದ್ ಅಟೆಂಡ್ ಮನ್ಪೊಡು. ಅಂಚವೆ ಬಾಲೆನ್ ಶಾಲೆಗೆ ಬುಡ್ದು ಬತ್ತೆ. ಮತ್ತೆ ಬತ್ತಿನಾತಿ ಸಾಕಾಂಡ್. ಹುಷಾರಿಜ್ಜಿ, ಹುಷಾರಿಜ್ಜಿ ಪಂಡ ಮುರಾನಿಂಚಿಲ. ಫಸ್ಟ್ ಮ್ಯಾಗ ಬಾಲೆಗೆ ಸ್ಟಾರ್ಟ್ ಆಂಡ್ ಎನ್ನ ಮಗಾಕ್. ಆಯನ ಕೈದ ಆತಿಜ್ಜಿ, ನನಲ ಕೈದ ಆತಿಜ್ಜಿ. ಒಂಚೂರು ಮೂಂಕು ಜತ್ತೊಂದೇ ಉಂಡು. ಐಡ್ ಬಕ್ಕ ಮಗಲೆಗಾಂಡ್. ಇತ್ತೆ ಕೋಡಿಡ್ದು ಎಂಕ್ ಸ್ಟಾರ್ಟ್ ಆತಂದು. ದಾಲ ತಿರುಚಿ ಪಂಡ ದಾಲ ತಿರುಚಿ. ದೊಂಡೆ ಫುಲ್ ವಾಯ್ಸ್ಲ ಚೇಂಜ್ ಆತಂದು. ದೊಂಡೆ ಫುಲ್ ಬೇನೆ, ಬೊಕ ತರೆ ಬೇನೆ. ಶೀತಡ್ ಮಸ್ತ್ ಬಗೆ ಆಪುಂಡು. ಶೀತ ಆಂಡ ದಾಲ ತಿರುಜಿ. ಅವು ಒರಿಯಗ್ ಬತ್ತನಾಂಡ್ ಬೊಕ್ಕ ಪೂರೆರೆಗ್ಲ ಇಲ್ಲಾಡ್ ಪೂರೆಗ್ಲ ಬರ್ಪುಂಡು. ಬೊಕ್ಕ ಯಾನ್ ಜೋಕುಲ್ನೊಟ್ಟಿಗೆ ಉಪ್ಪುನತ, ಅಂಚಾದ್ ಎಂಕ್ ಅವು ಪಕ್ಕ. ಎಂಕ್ ಬತ್ತನ ಜೋಕ್ಲೆ ಬರ್ಪುಂಡು, ಜೋಕ್ಲೆ ಬತ್ತನ ಎಂಕ್ ಬರ್ಪುಂಡು. ಅಂಚ ಬೇಲೆ ಉಂಡು ಅಂತೆ. ಅಂಡ ಅವೇ ಹೆಲ್ತ್ ಸರಿ ಇಜ್ಜಿಡ ಬೇಲೆಲ ಮಲ್ಪೆರೆ ಆಪುಜಿ ದಾಲ. ಬೊಕ್ಕ ಬಾಲೆನ ಸ್ಕೂಲುಗ್ ಲೆತೊಂದು ಪೋಪಿನ ದಾಲ ಮನ್ಪೆರೆ ಆಪುಜಿ. ತೀರ್ಜಿಡಲ ಪೋಡೆ ಆಪುಂಡು. ಅವು ದೊಂಬುಲ ಉಂಡಿತ್ತೆ ಮಸ್ತ್. ದೊಂಬುಗು ಅಡೆ ಮುಟ್ಟ ಪೋದು ಬನ್ನಗನೆ ತರೆ ಪೂರ ಬೇನೆ ಲಕ್ಕುಂಡು, ತರೆಟೆ ಆಪುಜಿ. ಅಂಚ ನನ ಒಂಚೂರು ಚಾ ದೀವೊಡು, ಒಂಚೂರು ಬಡ ಉಂಡು. ಬಡವು ಪಂಡ ಬಂಜಿಗ್ಲ ದಾಲ ತಿಂಡ್ರೆಲ ಒಂದಿಜ್ಜಿ, ಬಾಯಿಗ್ ದಾಲ ಪತ್ತೊಂದಿಜ್ಜಿ. ಒಂಥರ ಟೇಸ್ಟ್ ಇಜ್ಜನ್ಲಕ ಆಪುಂಡು. ಅವು ಶೀತ ಅಂಡ ಅಂಚೆನಂತೆ, ಟೇಸ್ಟ್ ಇಜ್ಜನ್ಲಕ ಆಪುಂಡು. ಅಂಚ ಒಂಚೂರು ತೂವೊಡು, ಚಾ ಒಂಚೂರು ಪರೋಡು. ಚಾ ಪರ್ಜಿಡ ಎಂಕ್ ಸಮಾಧಾನ ಇಜ್ಜಿ. ಚಾ ಒಂಜಿ ಬೋಡು, ತಿಂಡ್ರೆ ಉಪ್ಪಡು ಉಪ್ಪಂದೆ ಕುಲ್ಲಾಡು. ಚಾ ಒಂಜಿ ಎಂಕ್ ಬೋಡೆ. ಕಾಂಡೆ ಚಾ ಪರ್ನೆ ಎಂಕ್ ಸರಿ ಆಪುಜಿ. ಅಂಚಾದ್ ಎಂಕ್ ಅವು ಒಂಚೂರು 10 ಗಂಟೆಗೆ ಒಂಜಿ ಚಾ ದೀವೊಡು. ಕಾಂಡೆ ಮಸ್ಸರೆಗ್ ಪರ್ಪಿನಿ. ಎಂಕ್ ಚಾ ಪರ್ಪಿನ, ಒಣಸ್ ಮಲ್ಪುನ ಪೂರ ಒಂಚೂರು ಸಮಾಧಾನಡು ಕುಲುದು ಮಲ್ಪೊಡು. ಅವು ಎಂಕ್ ಕರೆಕ್ಟ್ ಆಪಿನಿ. ಅಮಸರ ಅಮಸರಡ್ ಪರ್ನವು ಚಾ ಪರ್ಲಕಲ ಆಪುಜಿ, ಒಣಸ್ ಮಲ್ತಿಲಕಲ ಆಪುಜಿ. ಅವು ದುಂಬುರ್ದಿಂಚಿಲ ಎಂಕ್ ಒಂಜಿ ಅಭ್ಯಾಸ, ಎಲ್ಯಪ್ಪುನಾರ್ದಿಂಚಿಲ ಎಂಕ್ ಮಸ್ತ್ ಟೈಮ್ ಚಾ ಪರ್ರೆ, ಒಣಸ್ ಮನ್ಪರೆ. ಇತ್ತೆ ಆತ್ ಟೈಮ್ ದೆಪ್ಪುಜಿ ಅಂದ ಪಂಡ ಜೋಕ್ಲಾಯಿ ಬೊಕ್ಕ ವಂಚೆನೆ ಟೈಮ್ ಜಾಸ್ತಿ ದೆಪ್ಪರೆ ಆಪುಜಿ. ಆಂಡಲ ಒಂಚೂರು ಕುಲುದು ಎಂಕ್ ತಿರ್ತು ಕುಲುದು ಚಾ ಪರಡು, ತಿರ್ತು ಕುಲ್ದು ಒಣಸ್ ಮಲ್ಪೊಡು. ಅವಕೇನು ಇತ್ತೆ ಒಂಚೂರು ಹುಷಾರ್ಲ ಇಜ್ಜಿ ಅಂಚ ಒಂಚೂರು ಚೊರೆ ಮನ್ಪುವೆ. ಅಂಚ ತೂಕ ಒಂಚೂರು ಚಾ ಪರೊಡು, ಬೊಕ್ಕ ದಾದ ತೂಕ ಈ ವ್ಲಾಗ್ ಕಂಟಿನ್ಯೂ ಮನ್ಪುವೆ.
ಯಾನ್ ಬಾಲೆನ್ ಜೆಪ್ಪಾದ್ ಎನ್ನ ಒಂತೆ ಬೇಲೆ ಇತ್ತುಂಡು, ಕಟ್ಟಿಂಗ್ ಪೂರ. ಅಂಚ ಅವೆನ್ ಮಲ್ತ್ ದೀವೊಂದುಲ್ಲೆ. ಶೀತಲ ಆತುಂಡು, ದಾಲ ತೀರೊಂದುಲ ಇತ್ತುಜಿ. ಬೊಕಲ ಮಲ್ಪುನ ಕೆಲಸ ಒಂತೆ ಆಂಡಲ ಮಲ್ಪೊಡು ಪನ್ಪಿನಗೋಸ್ಕರ ಮಲ್ತೊಂದುಲ್ಲೆ. ದಾಲ ತೀರೊಂದಿತ್ತುಜಿ, ತರೆಲ ಪೂರ ಬೇನೆ ಆವೊಂದಿತ್ತುಂಡು, ತಿರ್ತ್ ಪಾಡೆರೆ ಆವೊಂದಿತ್ತುಜಿ. ಅಂಚ ಎಂತ ಡೈಲಿ ವ್ಲಾಗ್ ಪಾಡೆರ್ಲ ಎಂಕ್ ಆವೊಂದಿಜ್ಜಿ. ದಾಯೆ ಪಂಡ ಒಂಜಿನೆತಾದ್ ಕಂಟೆಂಟ್ ತಿಕ್ಕೊಂದಿಜ್ಜಿ. ರೆಗ್ಯುಲರ್ ಆದ್ ಮಲ್ಪುನನೇ ಕೆಲಸೊಲು, ಕಾಂಡೆ ಲಕ್ಕುನು ಬರ್ಪಿನಿ ಇಡೆ ಬರ್ಪಿನಿ ಟೈಲರಿಂಗ್ ಕೆಲಸ ಅಂಚೆನೆ ಎನ್ನ ಕಂಟಿನ್ಯೂ ಆವೊಂದುಂಡು. ಐಕೋಸ್ಕರ ಯಾನ್ ರಡ್ಡ್ ದಿನಕ್ಕೊರ ಅಂಚ ವ್ಲಾಗ್ ಪಾಡೊಂದುಲ್ಲೆ. ಶಾರ್ಟ್ ವೀಡಿಯೋ ಯಾನ್ ಪಾಡೊಂದುಲ್ಲೆ, ನಿಕುಲು ಮಾತೆರ್ಲ ತೂಲೆ. ಎನ್ನ ಬಾಲೆದ ಪೂರ ಶಾರ್ಟ್ ವೀಡಿಯೋ ಮಂತುದು ಬೊಕ ದಾಲ ರೆಸಿಪಿ ಇತ್ತುಂಡ ಅಂಚ ದಾದಾಂಡಲ ಮಂತುದು ಯಾನ್ ಪಾಡೊಂದುಪ್ಪುವೆ. ನಿಕ್ಲೆಗ್ ಇಷ್ಟ ಆವು ತೂಲೆ. ಆಯ್ನಾತ್ ಜನ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. ಎಂಕ್ ಎನ್ನ ಬೇಗ ಯೂಟ್ಯೂಬ್ ಚಾನಲ್ ರೀಚ್ ಆವೊಡು ಪನ್ಪಿನಕೋಸ್ಕರ ಯಾನ್ ಈತ್ ಪ್ರಯತ್ನ ಬರೊಂದುಲ್ಲೆ. ತೀರ್ಜಿಡಲ ಜೋಕ್ಲೆಗ್ ಹುಷಾರಿಜ್ಜಿಡಲ ಎಂಕ್ ಹುಷಾರಿಜ್ಜಿಡಲ ಬಕಲ ಒಂಜಿ ಪಾಡೊಡೆ ಪನ್ಪಿನ ಉದ್ದೇಶಕ್ಕೋಸ್ಕರ ಯಾನ್ ಪಾಡೊಂದುಲ್ಲೆ. ನೆಟ್ಟ್ ನಿಕ್ಕ್ ನಿಕಲ್ನ ಸಪೋರ್ಟ್ ಎಂಕ್ ಬೋಡು. ಯಾನ್ ಏಪಲ ಪನ್ಪಿನ ಆತೆ, ನಮ ಬಂಗ ಬರ್ಪುನಕ್ಲೆಗ್ ಸಪೋರ್ಟ್ ಕೊರೊಡು, ನಮ ಬಂಗೊಡು ಮಲ್ಪುನಕುಲು, ಐಕೋಸ್ಕರ ನಿಕುಲು ಸಪೋರ್ಟ್ ಮಲ್ಪೊಡು. ಎನ್ನ ಈ ಕೆಲಸದೊಟ್ಟುಗು ಜೋಕ್ಲೆನ್ ತೂಪಿನ ಎನ್ನ ಇಲ್ಲದ ಮಾತ ಯಾನ್ ಬೇಲೆಲ್ನ ಮೇಂಟೈನ್ ಮಂತೊಂದು ಯಾನ್ ಈ ವೀಡಿಯೋಸುನು ಎಡಿಟ್ ಮನ್ಪುನನೆ ಎಂಕ್ ಮಲ್ಲ ಸಾಹಸ ಪನೊಲಿ. ಎಂಕ್ ಎಡಿಟಿಂಗ್ ಮಸ್ತ್ ಕಷ್ಟ ಆಪುಂಡು. ದಾಯೆ ಪಂಡ ಬಾಲೆ ಜೆಪ್ಪುನ ಪೊರ್ತು ಮಾತ್ರ ಎಂಕ್ ತಿಕ್ಕುನು. ಎಡಿಟಿಂಗ್ ಮಸ್ತ್ ಸೈಲೆಂಟ್ ಉಪ್ಪೊಡು, ದಾಲ ಬೊಬ್ಬೆ ಪೂರ ಕೇಂಡ್ರೆ ಬಲ್ಲಿ. ಆ ಟೈಮ್ ಎಂಕ್ ತಿಕ್ಕುನು ಬಾಲೆ ಜೆಪ್ಪುನ ಮಾತ್ರ. ಬೊಕ ಇಜ್ಜಿಂದಾಂಡ ಎಂಕ್ ರಾತ್ರೆ ಜೆಪ್ಪುನೆ ಮುಟಲ ಎಂಕ್ ಎಡಿಟಿಂಗ್ ಆಪುಜಿ. ಅಂಚ ಬಕಲ ಯಾನ್ ಎಂಚಾಂಡಲ ಮಂತ್ ದಿನೊಟ್ಟು ಒಂಜಿ ವೀಡಿಯೋ ಆಂಡಲ ಅಪ್ಲೋಡ್ ಆವೊಡು ಪನ್ಪಿನಕೋಸ್ಕರ ಪಾಡೊಂದುಲ್ಲೆ ಯಾನ್. ದಾಯೆ ಪಂಡ ಟೈಮ್ ರೀಚ್ ಆವೊಡಾಪುಂಡು ಎನ್ನ ಟೈಮ್ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆವೊಡುಂದಾಂಡ ನಿಕ್ಲೆಗ್ ಗೊತ್ತುಂಡು ಏತ್ ಆವೊಡು ಪಂದ್. ಸಬ್ಸ್ಕ್ರೈಬರ್ಸ್ ಆವೊಂದುಲ್ಲೆರ್ ಮಲ್ಲೆಜ್ಜಿ, ಒಂತೆ ಒಂತೆನೆ ಜಾಸ್ತಿ ಆವೊಂದು ಪೋವೊಂದುಂಡು. ಆವುಂದು ಪನ್ಪಿನ ಒಂಜಿ ಭರವಸೆ ಉಂಡು ಎಂಕ್. ಮಧ್ಯಾಹ್ನ ಡೈಲಿ ಪುಚ್ಚೆ ಶಾನನ್ ನಾಡೊಂದು ಬರ್ಪುಂಡು ಅಂಗಡಿ.
ಶಾನ್ನ ಫ್ರೆಂಡ್. ದಾದ ಬೋರ್ಡ್ ನಿಕ್ಕ? ಮಿಮ್ಮಿ ಬೋಡಾ? ಮಿಮ್ಮಿ ಬೋಡ ನಿಕ್ಕ? ಮಿಮ್ಮಿ ಬೋಡ ನಿಕ್ಕ? ಬಲ. ಕೂಚಿ ಅಲ್ಪ ಕೂಚಿ ಆಪ ಕೂಚಿ. ಸೌಂಡ್ ಮನ್ಪುಚ ಪೋಪುಂಡು ಬಾಬಾ. ಇರ್ ಸೌಂಡ್ ಮಂತಂಡ ಪೋಪುಂಡು, ಇರ್ ಸೌಂಡ್ ಮಂತಂಡ.
ಪೋಪುಣ್ಗೆ ಐಕ ಆಂಬೋಡಿಗೆ ಬಡಾಪುಂಗೆ.
ಯಾನ್ ಮಧ್ಯಾಹ್ನಡ್ ಬಾಲೆಡ ಒಂಜಿ ರೀಲ್ಸ್ ಮಲ್ಪಾಗ ಪಂದ್ ಇಂಡಿಪೆಂಡೆನ್ಸ್ ಡೇಗ್ ಮಸ್ತ್ ಒದ್ದಾಡಿಯೆ. ಆಯೆ ಯಾನ್ ಎಂಚ ಪಂಡೆ ಅಂಚ ಮಲ್ಪುಜೆ, ಆಯಗ್ ಎಂಚ ಇಷ್ಟ ಉಂಡು ಅಂಚ ಮಲ್ತೊಂದು ಪೋವೊಂದಿತ್ತೆ. ಎಂಕ್ ಬಾರಿ ಬಂಗಾಂಡ್ ಒಂಜಿ ಅಂಚ ಮಲ್ಪು ಇಂಚ ಮಲ್ಪು ಯಾನ್ ಪನ್ಪಿನಿ. ಆಯೆ ಅವು ಬಾವುಟನ ತಿರ್ತೇ ಪಾಡ್ರೆ ಪೋವೊಂದುಲ್ಲೆ. ಆಯಗ್ ಗೊತ್ತುಜಿ ಅವು ತಿರ್ತ್ ಪಾಡರೆ ಬಲ್ಲಿ, ಅವು ದಾದ ಪಂದೆ ಆಯಗ್ ಗೊತ್ತುಜಿ ಅತ್ತೆ. ಆಂಡ ನಮ್ಮ ಪಲ್ನಕಲ ಆಯೆ ಕೇನುಜೆ, ಆಯೆ ಪಂಡ ಎಲ್ಯ ಅತ್ತೆ, ಆಯಗ್ ಅರ್ಥ ಆಪುಜಿ. ಉಂದು ದಾಯೆಗ್ ಮೊಕುಲು ಇಂಚ ಮಲ್ಪೆರೆ ಪೂರ ಪನೊಂದುಲ್ಲೆರ್ ಆಪುಂಡ ದಾದನ. ಆಯೆ ಪಿದಯಿ ಪೂರ ಕರೆಂಟ್ಲ ಇತ್ತುಜಿ, ಅಂಚಾದ್ ಪಿದಯಿಡೆ ಒಂಚೂರು ಮಲ್ಪುಗ ಪಂದ್ ಎಂಚ ಮಲ್ಪುನೊಂದು ಇಜ್ಜಿ. ಒಂಜಿ ಎಲ್ಯ ಮಲ್ತ್ ಒಂಜಿ ವೀಡಿಯೋ ಪಾಡ್ಗ ಪಂದ್ ಯಾನ್ ಟ್ರೈ ಮಂತಿನಿ. ಆಯೆ ಆಯನ ಖುಷಿ ಪ್ರಕಾರ ಪಿದಯಿ ಪೋದು ಅವ್ಲು ಕಜವು ಪೂರ ಪೆಜ್ಜೆರೆ ಸ್ಟಾರ್ಟ್ ಮಂತೆ. ಬೊಕ ಎಂಚಲ ಅವೇನೆ ಪೂರ ಎಡಿಟ್ ಮಂತುದು ಅವೇನೆ ಪೂರ ಪಾಡ್ನಿ ಯಾನ್ ಎಂಚಾಂಡಲ ಮಂತುದು. ಬೊಕ ದಾದನು ಜೋಕುಲು ಎಲ್ಯ ಜೋಕುಲು ನಮ ಪಲ್ನಕ ಅಕ್ಲೆಗ್ ಗೊತ್ತಾಪುಜಿ ದಾದ ಮಲ್ಪುನು ಪಂದ್. ಅಂಚಾದ್ ನಮ ಅವು ಪಾಡೊಡು ಉಂದು ಪಾಡೊಡು ಪಂದ್ ಪನ್ಪ ಅಂದ್, ಆಂಡ ಜೋಕ್ಲೆಗ್ ಅವು ಎಂಚ ಮಲ್ಪುನು ದಾದ ಪಂದ್ ಗೊತ್ತಾಪುಜಿ. ಇತ್ತೆ ಆಯಗ್ 2 ವರ್ಷ ಆಯಿನಿ, ಆಯಗ್ ಅವು ದಾದ ಪಂದೇ ಗೊತ್ತಾಪುಜಿ. ಅರ್ಥ ಆಪುಂಡು ಪಂಡ, ಆಂಡ ಅವು ಅಂಚ ಮಲ್ಪುಲೆ ಪಂಡ ಅವು ಪಣ್ಣೆನ ಆಯೆ ಮಲ್ಪುಜಿ, ಆಯೆ ಬೇತೆ ಮಲ್ತೊಂದು ಪೋಪೆ.
ಎನ್ನ ಜೋಕುಲು ಡಾಕ್ಟರ್ ಆಟ ಗೊಬ್ಬೊಂದುಲ್ಲೆರ್. ಎನ್ನ ಜೋಕುಲು ಡಾಕ್ಟರ್ ಆಟ ಗೊಬ್ಬುಂಡೆ ಬಯ್ಯಾಗ ಟೆಸ್ಟ್ ಮನ್ತೊಂದುಲ್ಲೆರ್. ತೂಪಾರ ನಿಕುಲ್ಲ. ದಾದ ಮನ್ಪುನೀರೆ, ದಾದ ಮನ್ಪುನು? ಹಾ, ಅಂಚ ಪೂರ ಗೊಬ್ಬರ ಎಲ್ಲಿ ಅಂಚ ಗೊಬ್ಬರ ಬಲ್ಲಿ ಆಯಿ ಪೂರ ಆಪುನ ಆಯಾಯರ ಬಲ್ಲಿ ಅತೆ ಬಾಬಾಗ್. ಹಾ, ಆಯಾಯರ ಬಲ್ಲಿ ಅತೆ. ಬಯ್ಯ ಆತುಂಡು, ಬಯ್ಯ ಒಂಜಿ ಐನ ಐನರ ಗಂಟೆ ಆಪಿನ ಆತೆ. ಆಂಡ ಪಿದಯಿ ಫುಲ್ ಕತ್ತಲೆ ಪಾಡ್ದುಂಡು ಬರ್ಸ ತೆಡಿಲ್ಲ ಒಂಚೂರು ಗುದು ಒಂದುಂಡು. ರಡ್ಡ್ ಮೂಜಿ ದಿನ ಆಂಡ್ ಬರ್ಸ ಇಜ್ಜಂದೆ. ಕೋಡೆ ರಾತ್ರಿಡ್ ಒಂಚೂರು ಬೈದಿನ ಆತೆ, ಪಗೆಲ್ಟ್ ಮೂಜಿ ದಿನ ಆಂಡ್ ಬರ್ಸನೆ ಇತ್ತುಜಿ. ಎಡ್ಡೆ ದೊಂಬು ದೊಂಬು ಇತ್ತಿನ ಲಾಪುಜಿ, ಬರ್ಸ ಇತ್ತಿನ ಲಾಪುಜಿ. ದೊಂಬುಗ್ಲ ಸಾಕಾಪುಂಡು, ಬರ್ಸೊಗ್ಲ ಸಾಕಾಪುಂಡು, ದಾಲ ಮನ್ಪೆರೆ ಆಪುಜಿ. ಅಂಚ ಬರ್ಸ ಬಾರಿ ಮಲ್ಲ ಮುಗಲ್ ಪಾಡ್ದುಂಡು. ಅಂಚ ಬೇಗ ಪೋಡು, ಮೇರ್ ಬತ್ತಿಲಕನೆ ಬೇಗ ಪಿದಡೊಡು. ರಾಜಿ ಆಜಿ ಕಲೆ ತುಲೈಡ್ ಬರ್ಪೇರು, ಬತ್ತಿಲಕನೆ ಪೋಡು. ಇಜ್ಜಿಂದಾಂಡ ಪೂರ ಚಂಡಿ ಆಪ ಎಂಕುಲು. ರೈನ್ ಕೋಟ್ ಪಾಂಡಲ ಚಂಡಿ ಆಪ.
ಬಾಕ್ ಜೋಕ್ಲೆಲ್ಲ ಮಸ್ತ್ ಶೀತ ಪೂರ ಆತಂಡ್, ಎಂಕ್ಲ ಶೀತ ಆತಂಡ್. ಅಂಚಾದ್ ಒಂಚೂರು ಬೇಗನೆ ಪೋಡು, ಇಜ್ಜಿಂಡ ಕುಡ ಚಂಡಿ ಆಂಡ ಕುಡ ಬರ್ಸದ ನೀರು ಒಯ್ತುದು ಕುಡ ದಾಲ ಆಪಿನ ಬೊಡ್ಚಿ. ಐಕೋಸ್ಕರ ಬೇಗ ಪೋಡು. ಐಕೋಸ್ಕರ ಇನ್ನಿತ್ತ ಬ್ಲಾಗ್ ನಾನು ಇಡೆಗ್ ಎಂಡ್ ಮಂತೊಂದುಲ್ಲೆ. ಮಾತೆರೆಗ್ಲ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಲು ಮಾತೆರೆಗ್ಲ. ಅಂಚ ಇನಿತ ಈ ಬ್ಲಾಗ್ ಇಷ್ಟ ಒಂದೇನುವೆ, ಇಷ್ಟ ಆಂಡ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮನ್ಪ್ಲೆ. ಎಲ್ಲ ಕುಡೊಂಜಿ ವೀಡಿಯೋದೊಟ್ಟಿಗೆ ಕುಡೋರ ತಿಕ್ಕುವೆಗ. ಆತ್ನೇಟ ಟೇಕ್ ಕೇರ್, ಬಾಯ್.